ಜೋಡೆತ್ತು ಕರ್ನಾಟಕದಲ್ಲಿ ಜೋಡೆತ್ತು, ಒಂದು ಸಿದ್ದರಾಮಯ್ಯ, ಇನ್ನೊಂದು ಡಿ.ಕೆ. ಶಿವಕುಮಾರ್. ಆ ಎರಡೂ ಜೋಡೆತ್ತು, ಆ ಎರಡೂ ಜೋಡೆತ್ತು ನಮ್ಮ ಸರ್ವ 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 ಜನಾಂಗದ ಶಾಂತಿಯ ತೋಟ ಮಾಡಕ್ ಬಂದವ್ರೆ. ಅಲ್ಲಿ ಜೋಡೆತ್ತು ಮೋದಿ ಶಾ ಸರ್ವನಾಶ ಮಾಡಕ್ ಬಂದವ್ರೆ ಕಮಲ ಇಟ್ಕೊಂಡು. ಆ ದೃಷ್ಟಿಯಿಂದ ಬಹಳ ಹೆಚ್ಚು ಹೇಳೋದಿಲ್ಲ, ಸುಳ್ಳು. ಪಾಂಡವರ ಮತ್ತು ಕೌರವರ ಯುದ್ಧ. ಪಾಂಡವರು ಅಂದ್ರೆ ಪಂಚ, ಪಂಚ ಅಂದ್ರೆ ಪಂಚ ಚಿಂತನೆಗಳು ನಮ್ಮದು, ಪಂಚ ಯೋಜನೆಗಳು. ಅವರು 101 ಯೋಜನೆಗಳು ಒಂದೂ ಮಾಡಿಲ್ಲ. ಕೌರವರು ಅವರ ಸಂಹಾರ ಮಾಡಬೇಕಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಡಿ ಬಾಸ್ರವರು ಸಂಪೂರ್ಣ ಪ್ರೀತಿಯಿಂದ ನಿಮ್ಮ ಕ್ಯಾನ್ವಾಸ್ ಮಾಡ್ತಿದ್ದಾರೆ. ಚಲುವರಾಯ ಸ್ವಾಮಿ ಅವರು ಕಂಕಣ ತೊಟ್ಟುಟ್ಟಿದ್ದಾರೆ. ಕಾಯ ವಾಚ ಮನಸ ನಿಮಗೆ ನಿಮ್ಮ ಜೊತೆಯಲ್ಲಿ ನಾನು ಹೇಗೆ ನಿಮ್ಮ ಹೃದಯದಲ್ಲಿ ಇದ್ದೀನೋ ಹಾಗೆ ಅವರು ಇರ್ತಾರೆ ಅಂತ ಹೇಳಿ ಈ ಪ್ರಜಾಪ್ರಭುತ್ವವನ್ನು ಉಳಿಸೋದಿಕ್ಕೆ, ಸಂವಿಧಾನವನ್ನು ಉಳಿಸೋದಿಕ್ಕೆ ಯಾರಿಗೆ ಮತ? ಜೋರ, ಯಾರಿಗೆ ಮತ? ವೆಂಕಟರಮಣ ಗೌಡರಿಗೆ ಮತ, ಕಾಂಗ್ರೆಸ್ಗೆ ಮತ, ಸ್ಟಾರ್ ಚಂದ್ರುಗೆ ಮತ. ಹೇಳಿ, ಸ್ಟಾರ್ ಚಂದ್ರುಗೆ, ಸ್ಟಾರ್ ಚಂದ್ರುಗೆ ನಿಮ್ಮ ಪ್ರೀತಿ, ನಿಮ್ಮ ಪ್ರೀತಿ, ನಿಮ್ಮ ಪ್ರೀತಿ ಮುಖ್ಯಮಂತ್ರಿ ಚಂದ್ರುಗೆ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists, and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ UPLUS TV. ಇದು ಹೊಸತನದ ಸಂಕಲನ.